ಬಿಗ್ ಬಾಸ್ ಸೀಸನ್ 12 8ನೇ ವಾರ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಟ್ ಆಗಿ ತನ್ನ ಮನೆಗೆ ವಾಪಸ್ಸಾಗಿರುವಂತಹ contestant Risha Gowda. Wild card entry ತಗೊಂಡು ಬಿಗ್ ಬಾಸ್ ಮನೆ ಒಳಗಡೆ ಹೋಗಿದ್ದಂಥ ರಿಷಾ ಗೌಡ ಇಷ್ಟು ಬೇಗನೆ ಮನೆಯಿಂದ ಆಚೆ ಬರೋದಕ್ಕೆ ಕಾರಣ ಏನು? ನನ್ನ ಪ್ರಕಾರ ರಿಷಾ ಗೌಡ ಅವರು ಅತಿ ಶೀಘ್ರವಾಗಿ ಎಲಿಮಿನೇಟ್ ಆಗಿ ಬರೋದಕ್ಕೆ ಮೂರು ಕಾರಣ ಇದೆ. ಅವರು ಬಿಗ್ ಬಾಸ್ ಒಳಗಡೆ ಹೋದ ಕೂಡಲೇ ಗಿಲ್ಲಿ ನಟ ಅವರ ಜೊತೆ ಒಂದು ಬಾಂಡಿಂಗ್ನ ಡೆವಲಪ್ ಮಾಡ್ತಾರೆ. ಗಿಲ್ಲಿ ನಟ ಅವ್ರ ಜೊತೆ ಒಂದು ಕೆಮಿಸ್ಟ್ರಿ ಕ್ರಿಯೇಟ್ ಮಾಡ್ಕೊಂಡಿರ್ತಾರೆ. ಅದು ನೋಡೋದಕ್ಕೆ ಚೆನ್ನಾಗಿರುತ್ತೆ ಕೂಡ, ಹೊರಗಡೆ ಜನಗಳಿಗೆಲ್ಲ ಕೂಡ ಒಂದು ಒಳ್ಳೆ ಇಂಪ್ರೆಷನ್ ಕೊಟ್ಟಿರುತ್ತೆ. ಅದೇ ಸಮಯದಲ್ಲಿ Bigg Boss wild card entry ತಗೊಂಡು ಒಳಗಡೆ ಬಂದಿರುವಂಥ ಎಲ್ಲ ಕಂಟೆಸ್ಟೆಂಟ್ಗಳಿಗೆ ಒಂದು ಟಾಸ್ಕ್ ಕೊಡ್ತಾರೆ. ಆ ಟಾಸ್ಕ್ ಏನು ಅಂತಂದರೆ, ನಿಮಗೆ ಇಷ್ಟ ಆಗಿರುವಂಥ ವ್ಯಕ್ತಿಗೆ ಹಾರ್ಟ್ ಕೊಡಬೇಕು ಅನ್ನೋದು ಒಂದು ಟಾಸ್ಕ್ ಆಗಿರುತ್ತೆ. ಸೊ ಆ ಟಾಸ್ಕಲ್ಲಿ ರಿಷಾ ಗೌಡ ಅವರು ಹಾರ್ಟನ್ನು ನನಗೆ ಕೊಡ್ತಾರೆ ಅನ್ನೋದು ಗಿಲ್ಲಿ ನಟ ಅವರು ಹೋಪ್ ಆಗಿರುತ್ತೆ. ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಾರೆ ರಿಷಾ ಅವರು ನನಗೆ ಹಾರ್ಟ್ ತಂದು ಕೊಡ್ತಾರೆ ಅಂತ. ಆದರೆ ಶಾಕ್ ಕೊಡೋ ಥರ ರಿಷಾ ಗೌಡ ಅವ್ರು ಏನು ಮಾಡ್ತಾರೆ, ಹಾರ್ಟ್ ತಗೊಂಡೋಗಿ ಕಾಕ್ರೋಚ್ ಸುಧಿ ಅವರಿಗೆ ಕೊಡ್ತಾರೆ. ಸೊ ಆ ಕ್ಷಣದಿಂದ ಗಿಲ್ಲಿ ನಟ ಅವ್ರಿಗೆ ರಿಷಾ ಅವ್ರ ಮೇಲೆ ಬೇಸರ ಸ್ಟಾರ್ಟ್ ಆಗುತ್ತೆ. ಅವ್ರ ಮೇಲಿದ್ದಂಥ ಒಂದು ಹೋಪ್ ಹೊರಟೋಗ್ಬಿಡತ್ತೆ. ಅವರು ಯೋಚನೆ ಮಾಡ್ತಾರೆ, ರಿಷಾ ಗೌಡ ಅವರು ಮೈಂಡ್ಗೆ ಮಾಡ್ತಾ ಇದ್ದಾರೆ, ಸೊ ಇವರಿಂದ ನಾನು ಸ್ವಲ್ಪ ಡಿಸ್ಟೆನ್ಸಲ್ಲಿರಬೇಕು ಅಂತೇಳ್ಬಿಟ್ಟು ಅವರಿಂದ ಡಿಸ್ಟೆನ್ಸಲ್ಲಿರೋದಕ್ಕೆ ಆರಂಭ ಮಾಡ್ತಾರೆ. ಇದು ಮೊದಲನೇ ಕಾರಣ. ಯಾವಾಗ ಗಿಲ್ಲಿ ನಟ ಅವರು ರಿಷಾ ಗೌಡ ಅವರಿಂದ ಸ್ವಲ್ಪ ಡಿಸ್ಟೆನ್ಸ್ ಮೇಂಟೈನ್ ಮಾಡ್ತಾ ಇರ್ತಾರೆ, ಅದೇ ಸಂದರ್ಭಕ್ಕೆ ರಿಷಾ ಗೌಡ ಅವರು ಅಶ್ವಿನಿ ಗೌಡ ಅವರ ಗ್ಯಾಂಗ್ ಜೊತೆ ಹೋಗಿ ಜಾಯ್ನ್ ಆಗ್ತಾರೆ. ಅವರ ಗ್ಯಾಂಗ್ನ ಇನ್ಫ್ಲೂಯೆನ್ಸಿಂದಾಗಿ ಗಿಲ್ಲಿ ನಟ ಅವರಿಗೆ ವಿರುದ್ಧವಾದಂಥ ಮನಸ್ಥಿತಿನ ಬೆಳೆಸ್ಕೊತಾರೆ. ಏನಾದರೂ ಮಾಡಿ ಗಿಲ್ಲಿ ನಟ ಅವ್ರನ್ನ ವೀಕ್ ಮಾಡಬೇಕು ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾರೆ. ಗಿಲ್ಲಿ ನಟನ ವೀಕ್ ಮಾಡಬೇಕು ಅಂತಂದರೆ ಎಮೋಷನಲ್ ಆಗಿ ಹೊಡಿಬೇಕು ಅಂತ ಒಂದು ಡಿಸ್ಕಷನ್ ನಡೆಯುತ್ತೆ ಅವ್ರ ಗ್ಯಾಂಗ್ ಮಧ್ಯೆ. ಅದೇನಪ್ಪ ಅಂತಂದರೆ, ಕಾವ್ಯ ಮತ್ತು ಗಿಲ್ಲಿ ನಟ ಇವರಿಬ್ಬರ ಮಧ್ಯೆ ಇರುವಂಥ ಒಂದು ಬಾಂಡಿಂಗ್ ಏನಿದೆ, ಆ ಬಾಂಡಿಂಗ್ನ ಕಟ್ ಮಾಡಬೇಕು. ಅದು ಫ್ರೆಂಡ್ಶಿಪ್ ಆಗಿರ್ಬೋದು, ಲವ್ ಆಗಿರ್ಬೋದು, ಬಟ್ ಅವರಿಬ್ಬರನ್ನ ದೂರ ಮಾಡಬೇಕು ಅನ್ನೋದು ಒಂದು ಡಿಸ್ಕಷನ್ ಮಾಡ್ಕೊತಾರೆ, ಸ್ಟ್ರಾಟಜಿ ಮಾಡ್ಕೊತಾರೆ. ಯಾವಾಗ ಕಾವ್ಯನ ಮತ್ತು ಗಿಲ್ಲಿನ ದೂರ ಮಾಡ್ತಾರೋ ಆವಾಗ ಗಿಲ್ಲಿ ಸ್ವಲ್ಪ ಎಮೋಷ್ನಲ್ ಆಗಿ ಡೌನ್ ಆಗ್ತಾರೆ, ಆಟೋಮೆಟಿಕ್ಕಾಗಿ ವೀಕ್ ಆಗ್ತಾರೆ ಅನ್ನೋದು ಅವರ ಒಂದು ಭಾವನೆ ಆಗಿರುತ್ತೆ. ಸೊ ಅವರು ಆ ಥರ ಡಿಸ್ಕಷನ್ ಮಾಡಿಕೊಂಡಿದ್ದು ಕಾವ್ಯಗೆ ಮತ್ತು ಗಿಲ್ಲಿಗೆ ಗೊತ್ತಿರಲ್ಲ. ಆದರೆ ಎಪಿಸೋಡಲ್ಲಿ ಟೆಲಿಕಾಸ್ಟ್ ಆಗಿರೋದನ್ನು ಎಲ್ಲ ಜನಗಳು ನೋಡಿರ್ತಾರೆ. ಸೊ ಅದನ್ನು ನೋಡಿದ ಮೇಲೆ ಗಿಲ್ಲಿ ಸಪೋರ್ಟರ್ಸ್ ಎಲ್ಲರಿಗೂ ಕೂಡ ರಿಷಾ ಗೌಡ ಅವ್ರ ಮೇಲೆ ಇದ್ದಿದ್ದಂಥ ಅಲ್ಪ ಸ್ವಲ್ಪ ಇಂಪ್ರೆಷನ್ ಕೂಡ ಹೊರಟೋಗಿ ರಿಷಾ ಗೌಡನ ಹೇಟ್ ಮಾಡೋದಕ್ಕೆ ಪ್ರಾರಂಭಿಸ್ತಾರೆ. ಅದು ಮೂರನೇ ಕಾರಣ.
ನಾಲ್ಕನೇ ಕಾರಣ ಏನಪ್ಪ ಅಂತಂದರೆ, ಒಂದು ದಿನ ರಿಷಾ ಗೌಡ ಅವರು ಸ್ನಾನ ಮಾಡೋಕ್ಕಿಂತ ಹೋಗ್ತಾರೆ. ಹೋಗೋ ಟೈಮಲ್ಲಿ ಗಿಲ್ಲಿ ನಟ ಅವರು ನನಗೆ ಬಿಸಿ ನೀರು ಬಕೆಟ್ ತಂದು ಕೊಟ್ಬಿಟ್ಟು ಆಮೇಲೆ ನೀನು ಸ್ನಾನಕ್ಕೆ ಹೋಗು ಅಂತ ಕೇಳಿರ್ತಾರೆ. ಬಟ್ ರಿಷಾ ಗೌಡ ಅವರು ಬಿಸಿ ನೀರು ಬಕೆಟ್ನ ಕೊಡದಿರ ಹಾಗೆ ಸ್ನಾನ ಮಾಡೋಕ್ಕೆ ಆರಂಭಿಸಿರ್ತಾರೆ. ಸೊ ಅದರಿಂದಾಗಿ ಟ್ರಿಗರ್ ಆಗಿರುವಂಥ ನಮ್ಮ ಗಿಲ್ಲಿ ನಟ ಏನು ಮಾಡ್ತಾರೆ, ಸೀದಾ ಮನೆ ಒಳಗಡೆ ಬಂದುಬಿಟ್ಟು ರಿಷಾ ಗೌಡ ಅವ್ರದ್ದು ಒಂದಷ್ಟು ಬಟ್ಟೆ ತಗೊಂಡೋಗಿ ಬಾತ್ರೂಮಲ್ಲಿ ಒಂದು ಕಡೆ ಇಟ್ಬಿಟ್ಟು ವಾಪಸ್ ಬಂದುಬಿಟ್ಟಿರ್ತಾರೆ. ಸ್ನಾನ ಮಾಡಿಕೊಂಡು ಆಚೆ ಬಂದಿದ್ದಂಥ ರಿಷಾ ಗೌಡ ಅವರು ಅದನ್ನು ನೋಡಿದ ತಕ್ಷಣ ಕೋಪಗೊಂಡು ಗಿಲ್ಲಿ ಜೊತೆ ಹೋಗಿ ಜಗಳ ಮಾಡ್ತಾರೆ. ಬರೀ ಜಗಳ ಮಾಡೋದಿಲ್ಲ, ಗಿಲ್ಲಿ ಬಟ್ಟೆಗಳನ್ನೆಲ್ಲ ಕೂಡ ಚೆಲ್ಲಾಪಿಲ್ಲಿ ಮಾಡಿ ಕಾಲಿಂದ ಒದ್ದು ಗಿಲ್ಲಿ ಮೇಲೆ ಹಲ್ಲೆ ಮಾಡಿ ತಳ್ಳಾಡಿ ಮ್ಯಾನ್ ಹ್ಯಾಂಡ್ಲಿಂಗು ಮಾಡ್ತಾರೆ, ಹೊಡಿತಾರೆ ಕೂಡ ಗಿಲ್ಲಿಗೆ. ಬಟ್ ರಿಷಾ ಗೌಡ ಅವರು ಯಾವಾಗ ಗಿಲ್ಲಿ ಮೇಲೆ ಹಲ್ಲೆ ಮಾಡಿದ್ರು, ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಿದ್ರು, ಅಲ್ಲಿಂದ ಗಿಲ್ಲಿ ಸಪೋರ್ಟರ್ಸ್ ಎಲ್ಲರಿಗೂ ಕೂಡ ರಿಷಾ ಗೌಡ ಅಂತಂದರೆ ಅಸಹ್ಯ ಅನ್ನೋ ಥರ ಭಾವನೆ ಬಂದ್ಬಿಟ್ಟಿರುತ್ತೆ. ಕೂಡ ರಿಷಾ ಗೌಡ ಅವ್ರಿಗೆ ಸಪೋರ್ಟಿಂಗ್ ಮಾಡೋದಕ್ಕೆ ಬರೋದಿಲ್ಲ. ಈ ನಾಲ್ಕು ಘಟನೆನ ಆಗದೇ ಇರೋ ಥರ ತಡೆದಿದ್ದಿದ್ರೆ ಬಹುಶಃ ರಿಷಾ ಗೌಡ ಅವರು ಸ್ಟಾರ್ಟಿಂಗಲ್ಲಿ ಗಿಲ್ಲಿ ಜೊತೆ ಯಾವ ಥರ ಬಾಂಡನ್ನು ಬಿಲ್ಡ್ ಮಾಡಿದ್ರು, ಯಾವ ಥರ ಕೆಮಿಸ್ಟ್ರಿ ಕ್ರಿಯೇಟ್ ಮಾಡಿದ್ರು, ಅದನ್ನು ಹಾಗೆ ಮುಂದುವರಿಸ್ಕೊಂಡು ಹೋಗಿದ್ದಿದ್ರೆ, ಬಂದಿದ್ದಿದ್ರೆ ಅವರು ಬಹುಶಃ ಇನ್ನೂ 4-5 ವಾರ ಬಿಗ್ ಬಾಸ್ ಮನೆಯಲ್ಲಿ ಉಳ್ಕೊಂಡಿರೋಂಥ ಥರ ಸಾಧ್ಯತೆಗಳು ಇತ್ತು. ಬಟ್ ಅವ್ರಿಗೆ ಅವರೇ ಗುಂಡಿ ತೋಡ್ಕೊಂಡು ಆ ಗುಂಡಿನಲ್ಲಿ ಅವರೇ ಬಿದ್ದಂಗಾಗಿ ಈಗ ಮನೆಗೆ ಬಂದಿದ್ದಾರೆ. ಸೊ ಇದು ನನ್ನ ಅನಿಸಿಕೆ. ಮುಂದಿನ ವಿಡಿಯೋದಲ್ಲಿ ನಾನು ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ನಮಸ್ಕಾರ.